ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಮೆಂತಿ ಪಲ್ಯ ಪರೋಟ ನೋಡಿರಿ ಎಷ್ಟು ಮೆತ್ತಗಾಗಿದೆ ನೋಡಿರಿ. ಇದನ್ನು ನಾವು ತುಪ್ಪ, ಪ್ಯೂವರ್ ತುಪ್ಪ, ಇದು ಯಾವುದೇ ಬ್ರ್ಯಾಂಡ್ ತುಪ್ಪ ಅಲ್ಲ, ಮನೆಯಲ್ಲಿ ಬೆಣ್ಣೆ ಕಾಯಿಸಿದ ತುಪ್ಪ. ಈ ತುಪ್ಪ ಹಚ್ಕೊಂಡು ಈ ರೀತಿಯಾಗಿ ನೋಡ್ರಿ ಎಷ್ಟು ಮೆತ್ತಗದ. ಈ ರೀತಿ ಕೊಬ್ಬರಿ ಚಟ್ನಿ ಜೊತೆಗೆ ಹಚ್ಕೊಂಡು ಆಹಾ ನೋಡ್ರಿ, ಆಹಾ ಏನು ಸೂಪರ್ ಟೇಸ್ಟ್ ರೀ. ಮತ್ತು ಇಂಥವು ಹತ್ತತ್ತು ಪರೋಟ ತಿನ್ಬೇಕನ್ಸತ್ತೆ ನೋಡಿ. ಸ್ನೇಹಿತರೆ, ಇವತ್ತಿನ ದಿವಸ ಮೆಂತಿ ಪಲ್ಯ ಪರೋಟ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಈಗ ಮೊದಲು ಗೋಧಿ ಹಿಟ್ಟು ಒಂದು ಬೈಲ್ ತೊಗೊಂಡಿದ್ದೆವು. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಟೇಸ್ಟ್ ಬರೋ ಸಲುವಾಗಿ, ಸ್ವಲ್ಪ ಅಕ್ಕಿ ಹಿಟ್ಟು ಗರಿ ಗರಿಯಾಗಿ ಸ್ವಲ್ಪ ಇದಾಗ್ತದೆ, ಅದಕ್ಕೆ ಅದನ್ನು ಹಾಕ್ತೀವಿ. ಜೀರಿಗೆ ಜೀರಿಗೆ ಸ್ವಲ್ಪ, ಅಜವಾನ, ಎಳ್ಳು, ಬಿಳಿ ಎಳ್ಳು, ಕರಿಬೇವು ಸೊಪ್ಪು ಒಂದು ಹತ್ತು ಹನ್ನೆರಡು ಎಲೆ, ಕೊತ್ತಂಬರಿ ಸೊಪ್ಪು ಸಣ್ಣಂಗೆ ಹೆಚ್ಚಿಟ್ಟಿದೆ, ಬೆಳ್ಳುಳ್ಳಿ ಪೇಸ್ಟು, ಹಸಿ ಶುಂಠಿ ಪೇಸ್ಟ್ ಮಾಡಿವಿ ಅದನ್ನು ಕೂಡ ಹಾಕ್ತೀವಿ. ಈಗ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕಿವು, ನಮಗೆ ಎಷ್ಟು ಖಾರ ಬೇಕಷ್ಟು. ಇದು ಗರಂ ಮಸಾಲ ಸ್ವಲ್ಪ, ಅರ್ಶಿನ ಪುಡಿ ಅರ್ಶಿನ ಪುಡಿ ಕೂಡ ಸ್ವಲ್ಪ ಹಾಕೈತಿ. ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮೆಂತಿ ಪಲ್ಯ ಇದನ್ನು ಸಣ್ಣಗೆ ಹೆಚ್ಚಿ ನಾವು ತೊಳೆದು ಇಟ್ಕೊಂಡಿದ್ದೀವಿ. ಈಗ ಇದನ್ನ ಏನು ಮಾಡ್ತೀವಿ, ಇದನ್ನು ಹಾಕೋಕ್ಕಿಂತ ಮೊದಲ ಮೊದಲೆಲ್ಲ ಹಿಟ್ಟೆಲ್ಲ ಮಿಕ್ಸ್ ಮಾಡಿಲ್ಲ, ಅದನ್ನು ಹಾಕಿವಲ್ಲ, ಅದನ್ನೆಲ್ಲ ಚೆನ್ನಾಗಿ ಕೈ ಮಿಕ್ಸ್ ಮಿಕ್ಸ್ ಮಾಡ್ತೀವಿ. ಅಟ್ಟು ಸಂಪೂರ್ಣವಾಗಿ ಮಿಕ್ಸ್ ಆಗ ಸ್ನೇಹಿತರೆ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೈತಿ, ಮಿಕ್ಸ್ ಮಾಡೈತಿ. ಈಗ ಅದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ಟೀ ಸ್ಪೂನ್ ಎಣ್ಣೆ ಹಾಕ್ತೀವಿ. ಎಣ್ಣೆ ಹಾಕಿ ಮತ್ತೆ ಪುನಃ ಮತ್ತೆ ಕ ಕೈ ಆಡಿಸ್ತೀವಿ ಅದನ್ನೆಲ್ಲ ಸಂಪೂರ್ಣವಾಗಿ. ನೋಡಿ ಸ್ನೇಹಿತರೆ, ಸುಮಾರು ಒಂದು ಸೂಳು ಅಷ್ಟು ಮೆಂತಿ ಪಲ್ಯ ಇದೆ ಇದು. ಇದನ್ನು ನಾವು ಅದ್ರಾಗ ಹಾಕಿ ಮಿಕ್ಸ್ ಮಾಡ್ತೀವಿ. ಈಗ ಮಿಕ್ಸ್ ಮಾಡಿ ಕಲಸ್ಕೋಬೇಕು. ಚಪಾತಿ ಹಿಟ್ಟು ಹೆಂಗೆ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವೋ ಆ ರೀತಿ ಅದನ್ನು ಕಲಸ್ಕೋಬೇಕು. ಈಗ ಎಷ್ಟು ಬೇಕು ಅಷ್ಟಷ್ಟು ನೀರು ಹಾಕೋತು ಅದು ಮೊದಲು ಮೇ ಸಂಪೂರ್ಣವಾಗಿ ತಳಗ ಮೇಲೆ ಮಾಡಿ ಈಗ ನೀರು ಹಾಕಿ ಹಾಕಿ ಕಲಸ್ಕೋತೀನಿ. ಆದರೂ ಕೂಡ ಇದನ್ನ ಐತಿ ಸ್ವಲ್ಪ ಗಟ್ಟಿ ಇಟ್ಕೋಬೇಕು. ಯಾಕಂದ್ರೆ ಮೆಂತಿ ಪಲ್ಯ ಮತ್ತು ತೊಳೆದಿರ್ತೀವಿ, ಎಷ್ಟಾದ್ರೂ ನಾವು ನೀರು ಬಸ್ದೀವಿ ಅಂದ್ರೂ ಕೂಡ ಒಳಗೆ ಸ್ವಲ್ಪ ನೀರಿನ ಅಂಶ ಇರ್ತೈತಿ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೋಬೇಕು. ಈ ರೀತಿಯಾಗಿ ಬ ಸಂಪೂರ್ಣವಾಗಿ ಗಟ್ಟಿ ಇಟ್ಕೊಂಡು ಕಲಸ್ಬೇಕು. ಈ ರೀತಿಯಾಗಿ ಹಿಟ್ಟು ಕಲಸಿದೀವಿ. ಈಗ ಅದು ಯಾವ ರೀತಿಯಾಗಿ ಅಂದ್ರೆ ಚಪಾತಿ ಹದ ಆ ರೀತಿಯಾಗಿ ಕಲಸಿದೀವಿ. ಈಗ ಇನ್ನು ಲಟ್ಟಿಸಿ ಪರೋಟ ಮಾಡ್ತೀವಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಯಾಕಂದ್ರೆ ಕೈಗೆ ಹತ್ತದ ಅಂತೇಳಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿಸ್ಕೋಬೇಕು. ಮತ್ತೆ ಈ ರೀತಿಯಾಗಿ ಮಿಸ್ಕೋಬೇಕು. ಅಷ್ಟಷ್ಟು ನಾವು ಸೊಸಲು ಸೊಸಪ್ ತೊಗೊಂಡ್ರೆ ಒಂದು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ಉಳ್ಳಿ ಹಾಕ್ಕೋಬೇಕು.
ನಾವು ಭಾಳ ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು, ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೋಬೋದು. ನೋಡಿ, ಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ಕೈಗೆ ಹಚ್ಕೋಬೇಕು. ನೋಡಿ ಸ್ನೇಹಿತರೆ, ಈ ರೀತಿ ರೌಂಡ್ ಆಗಬೇಕು. ಈಗ ಒಂದು ಈಗ ಉಳ್ಳಿ ಮಾಡಿ ಇಟ್ಕೋತೀವಿ, ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ಉಳ್ಳಿ ಮಾಡೀವಿ. ಈಗ ನೋಡಿರಿ, ಈ ರೀತಿಯಾಗಿ ರೌಂಡಾಗಿ ತಿರುಗಿಸ್ಬೇಕು, ಅದು ರೌಂಡ್ ಆಗಬೇಕು. ಆ ಈ ರೀತಿಯಾಗಿ ಮ ಒತ್ತಿ ಸ್ವಲ್ಪ ತಳಗ ಮೇಲೆ ಗೋಧಿ ಹಿಟ್ಟ ಹಾಕಿ ಲಟ್ಟಿಸ್ಕೋಬೇಕು. ನೋಡಿರಿ, ಸಾವಕಾಶವಾಗಿ ಹಾಂ ಮೇಲೆ ಮೇಲೆ ತಿರುವಿ ಹಾಕ್ಬೇಕು, ತಳಗ ಮೇಲೆ ತಳಗ ಮೇಲೆ ತಿರುವಿ ಹಾಕಿ ಲಟ್ಟಿಸ್ಬೇಕು. ನೋಡಿರಿ, ಇದು ಚೆನ್ನಾಗಿ ಹುಡುಗರಿಗೆ ಮಕ್ಕಳಿಗೆ ಏನು ಮಕ್ಳು ಕಾ ಪಲ್ಯ ದಿವ್ಸ ತಿನ್ನೋದಿಲ್ಲ ಅಂದ್ರೆ ಈ ರೀತಿಯಾಗಿ ಮೆಂತ್ಯ ಪ menthe parota ಮಾಡಿ, ಮೆಂತ್ಯ ಸೊಪ್ಪಿನ ಪರೋಟ ಮಾಡಿ ಕೊಡ್ಬೋದು. ಇದು ಸ್ಕೂಲಿಗೆ ಮಕ್ಕಳಿಗೆ ಟಿಫಿನ್ ಡಬ್ಬಿ ಒಳಗೆ ಕಟ್ಟಿ ಕಳಿಸ್ಬೋದು. ಅಗದಿ ಕಡಿಮೆ ವೇಳೆಯಲ್ಲಿ ಅತಿ ರುಚಿಕರವಾದ, ಅತಿ ಹಿತಕರವಾದ ಇದೊಂದು ಫುಡ್ ಆಗಿರ್ತೈತಿ. ಮಕ್ಕಳಿಗೆ ಯೋಗ್ಯ ಆಕತಿ ಇದು. ಏನ್ರಿ, ಆದ್ದರಿಂದ ಏನೈತಿ, ನೀವು ಇದನ್ನು ಆದಷ್ಟು ಬೇಗನೆ ಮುಂಜಾನೆ ಮಕ್ಕಳಿಗೆ ಟಿಫಿನ್ ಮಾಡಿ ಕಳ್ಸೋಕ್ಕೂ ಅನುಕೂಲ ಆಕತಿ ನೋಡ್ರಿ. ಅದನ್ನು ಈ ರೀತಿಯಾಗಿ ನಾವು ಕಾದೆ ತವೆ ಕಾದಿದೆ, ಈಗ ಅದನ್ನ ಹಂಚಿಗೆ ಹಾಕ್ಕೋತೀವಿ ನೋಡ್ರಿ. ಸ್ವಲ್ಪ ಅದಕ್ಕೆ ಮೇಲೆ ಕೆಳಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಸವರ್ಬೇಕು. ಆ ಈಗ ಬೇಯ್ಲಾಕತ್ತದ, ಈಗ ಬೇಯ್ತದ. ಒಂದು ಮೈ ಬೇಯ್ದ ಬಳಿಕ ಮತ್ತೆ ಅದನ್ನು ತಿರುವಿ ಹಾಕಬೇಕು. ನೋಡಿ ಸ್ನೇಹಿತರೆ, ಈಗ ಒಂದು ಒಂದು ಸೈಡ್ ಬೇಯ್ದದ. ಈಗ ಅಲ್ಲಿವರೆಗೆ ನಾವೇನು ಮಾಡ್ತೀವಿ, ಈಗ ಮತ್ತೊಂದು ಉಳ್ಳಿಯನ್ನು ರೆಡಿ ಮಾಡ್ಕೋತೀನಿ ನೋಡಿ. ಅದೇ ರೀತಿಯಾಗಿ ಈಗ ನೋಡ್ರಿ, ಈಗ ಚೆನ್ನಾಗಿ ಬೇಯ್ದಿದೆ. ಈಗ ಯಾವ ರೀತಿ ಗರಿ ಗರಿ ಆಗಿದೆ ನೋಡ್ರಿ. ಹಾಂ ನೋಡ್ರಿ, ಎಷ್ಟು ಬೆಸ್ಟ್ ಆಗೈತಿ ಈಗ. ಹಾಂ ಸ್ವಲ್ಪ ಈ ಕಡೆ ಸೈಡ್ ಸ್ವಲ್ಪ ಎಣ್ಣೆ ಹಚ್ಬೇಕು, ಆದರೆ ಅದು ಸ್ವಲ್ಪ ಮುಗಿ ಟೇಸ್ಟ್ ಬರ್ತದೆ. ಮತ್ತು ಏಕ್ದಮ್ಮ ಇದು ಆಗೋದಿಲ್ಲ, ಮೆತ್ತು ಉಳಿತದೆ ಎಣ್ಣೆ ಹಚ್ಚೋದ್ರಿಂದ. ಮತ್ತು ಸಂಜೆವರೆಗೆ ಇಟ್ಟು ತಿನ್ಬೋದು. ಇದ್ರ ಜೊತೆಗೆ ಚಟ್ನಿ, ಕೊಬ್ಬರಿ ಚಟ್ನಿ, ಪುಟಾಣಿ ಚಟ್ನಿ, ಮತ್ತು ಇದ್ರ ಮೇಲೆ ತುಪ್ಪ ಹಾಕೋಬೋದು, ತುಪ್ಪ ಹಾಕೊಂಡು ತಿನ್ಬೋದು. ಬೇರೆ ಏನು ಬೇಡಪ್ಪ ಅಂದ್ರೆ ಬರಬೇಡ, ಹಾಗೆ ಹಂಗಾದ್ರೂ ತಿನ್ಬೋದು. ಹಾಂ ನೋಡ್ರಿ ಸ್ನೇಹಿತರೆ, ಅದು ಮತ್ತೆ ಈಗ ಇದು ಹಾರ್ಡಾಗಿರೋದಿಲ್ಲ, ಮೆತ್ತಗಾಗಿರ್ತದೆ. ಎಷ್ಟಿಟ್ಟರು ಸಹ ಕೂಡ ಇದು ಹಾರ್ಡ್ ಆಗೋದಿಲ್ಲ. ರೊಟ್ಟಿ ಹಾರ್ಡ್ ಆಗ್ಬೋದು, ಆದ್ರೆ ಇದು ಹಾರ್ಡ್ ಆಗೋದಿಲ್ಲ. ಯಾಕಂದ್ರೆ ಒಳಗೆ ಮೆಂತ್ಯ ಪಲ್ಯ ಇರೋದ್ರಿಂದ ಇದು ಮೆತ್ತಗಾಗಿರ್ತದೆ ನೋಡ್ರಿ. ಒಂದು ಒಂದು ರೆಡಿ ಮಾಡಿ ಇದೇ ರೀತಿ ಇನ್ನೊಂದನ್ನು ಮಾಡ್ತೀನಿ ನೋಡ್ರಿ ಸರ್. ನೋಡ್ರಿ, ಇದರಲ್ಲಿ ಅಜ್ವಾನ, ಜೀರಿಗೆ, ಹಸಿ ಶುಂಠಿ, ಬೆಳ್ಳುಳ್ಳಿ ಈ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಮೂರು ಥರದ ಹಿಟ್ಟು ಇರ್ತದೆ. ಈ ರೀತಿ ಇರೋದ್ರಿಂದ ಇದು ದೇಹಕ್ಕೆ ಅಗದಿ ಉತ್ತಮಕರವಾಗಿದೆ. ನೋಡಿ ಸ್ನೇಹಿತರೆ, ಈಗ ಇದು ಭಾಳ ತೆಳಗೂ ಆಗಬಾರ್ದು, ಭಾಳ ದಿಪ್ಪು ಆಗಬಾರ್ದು. ಒಳಗೆ ಮೆಂತ್ಯ ಪಲ್ಯ ಇರ್ತದಲ್ಲ, ಆದ್ದರಿಂದ ಇದನ್ನು ಮಧ್ಯಮ ರೀತಿಯಿಂದ ಲಟ್ಟಿಸ್ಕೋಬೇಕು. ಮತ್ತು ಇದ್ರ ಮೇಲೆ ತುಪ್ಪ ಹಚ್ಕೊಂಡು ತಿಂದ್ರಂತೂ ಇಷ್ಟು ಟೇಸ್ಟ್ ಬರ್ತದೆ ರೀ. ಆಹಾ, ಏನು ರೀ, ಎಂಥ ರೀ ಎಂಥ ರುಚಿ ಇದು! ಆಹಾ, ಏನು ರುಚಿಕರವಾದದ್ದು ಪರೋಟ ಇದು ಅನಿಸ್ತದ. ಯಾವ ಮಕ್ಕಳಾದರೂ ಕೂಡ ಇಷ್ಟಪಡ್ತಾರೆ ಇದನ್ನು. ನೋಡಿ ಸ್ನೇಹಿತರೆ, ಇದಕ್ಕೆ ನಾವು ಎಣ್ಣೆ ಹಚ್ಚಿ ಬೇಯಿಸ್ತಾ ಇದ್ದೀವಿ. ಬೇಕಂದ್ರೆ ನೀವು ತುಪ್ಪ ತುಪ್ಪ ಕೂಡ ಹಚ್ಚಿ ಬೇಯಿಸ್ಬೋದು. ಅದು ಇದಕ್ಕಿಂತಲೂ ಬೆಟರ್. ಅದು ತುಪ್ಪ ಹಚ್ಚಿ ಬೇಯಿಸಿದ್ರೆ ಎಣ್ಣೆಕ್ಕಿಂತಲೂ ಬೆಟರ್. ನೀವು ಯಾವ ಇಷ್ಟ ಆಕತ್ತೋ ಅದನ್ನು ಉಪಯೋಗ ಮಾಡ್ಬೋದು. ಉಪ್ಪ, ತುಪ್ಪ ಅಥವಾ ಎಣ್ಣೆ ಯಾವುದನ್ನಾದರೂ ಬಳಸ್ಬೋದು. ನೋಡಿ ಸ್ನೇಹಿತರೆ, ಇದು ಎರಡನೇ ಪರೋಟ ರೆಡಿಯಾಗಿದೆ. ಯಾವ ರೀತಿ ಕಣ್ಣು ಕಣ್ಣು ಬಿದ್ದಿದೆ, ಮೇಲೆ ಬೇದಿದ್ದು ಕಾಣ್ತದ ನೋಡ್ರಿ. ಇದೇ ರೀತಿ ಉಳಿದ ಎಲ್ಲ ಹಿಟ್ಟನ್ನು ಕಲಿಸಿ ನಾ ಪರೋಟ ರೆಡಿ ಮಾಡಿ ಮಾಡಿಕೊಳ್ಳುತ್ತೇನೆ.
ಸ್ನೇಹಿತರೆ, ಈಗ ಎಲ್ಲ ರೀತಿಯ ಪರೋಟ ಸಂಪೂರ್ಣವಾಗಿ ತಯಾರಾಗಿದೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಮೆಂತಿ ಪಲ್ಯ ಪರೋಟ ನೋಡ್ರಿ ಎಷ್ಟು ಮೆತ್ತಗಾಗಿದೆ ನೋಡ್ರಿ. ಇದನ್ನು ನಾವು ತುಪ್ಪ, ಪ್ಯೂವರ್ ತುಪ್ಪ, ಇದು ಯಾವುದೇ ಬ್ರ್ಯಾಂಡ್ ತುಪ್ಪ ಅಲ್ಲ, ಮನೆಯಲ್ಲಿ ಬೆಣ್ಣೆ ಕಾಯಿಸಿದ ತುಪ್ಪ. ಈ ತುಪ್ಪ ಹಚ್ಕೊಂಡು ಈ ರೀತಿಯಾಗಿ ನೋಡ್ರಿ ಎಷ್ಟು ಮೆತ್ತಗದ. ಈ ರೀತಿ ಕೊಬ್ಬರಿ ಚಟ್ನಿ ಜೊತೆಗೆ ಹಚ್ಕೊಂಡು ಆಹಾ ನೋಡ್ರಿ, ಆಹಾ ಏನು ಸೂಪರ್ ಟೇಸ್ಟ್ ರೀ. ಮತ್ತು ಇಂಥವು ಹತ್ತತ್ತು ಪರೋಟ ತಿನ್ಬೇಕನ್ಸತ್ತೆ ನೋಡ್ರಿ. ಇದು ದೇ ಶರೀರಕ್ಕೆ ಭಾರಿ ಯೋಗ್ಯವಾಗೈತಿ. ಮತ್ತು ಸಣ್ಣ ಹುಡುಗರು ಹಿಡ್ಕೊಂಡು ವಯಸ್ಸಾದವರೆಗೂ ಹಲ್ಲಿಗೆ ಬರ್ತಾವೆ, ಮೆತ್ತಗದ ನೋಡ್ರಿ, ಯಾವುದೇ ರೀತಿ ಹಾಳಿಲ್ಲ. ಮತ್ತು ಪಚನ ಕ್ರಿಯೆಗೂ ಭಾಳ ಯೋಗ್ಯವಾಗೈತಿ. ನೀವು ಒಂದು ಸಲ ಮನೆಯೊಳಗೆ ಮಾಡಿರಿ, ಮಾಡಿ ನೋಡಿ, ಮಾಡಿ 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 ನೋಡಿ ನಮ್ಮ ಕಮ್ ನಮಗೆ ಕಮೆಂಟ್ ಮಾಡಿರಿ, ಹೆಂಗಾಗ್ಯದ ಹೇಳ್ರಿ ನಮಗೆ.
ಸ್ನೇಹಿತರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಮೆಂತ್ಯ ಪಲ್ಯ ಪರೋಟ ಯಾವ ರೀತಿ ಮಾಡ್ತಾರಂತ ನಿಮಗೆ ತೋರಿಸಿದೀವಿ. ಅಜ್ಜಾರ ಅದನ್ನು ತಿಂದು ನಿಮ್ಗೆ ತೋರಿಸ್ಯಾರ ಯಾವ ರೀತಿ ಅಂತ. ಈಗ ತಿಂತಾ ಇದ್ದಾರೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕು, ಒಂದು ಕಮೆಂಟು ಮತ್ತೊಂದು ಶೇರು, ಮತ್ತು ನಮ್ಮ ಚಾನಲ್ ನೀವು ಏನಾರು ಹೊಸದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಮತ್ತು ಇದು ಮನ್ಯಾಗ ನೀವು ಟ್ರೈ ಮಾಡಿರಿ, ಯಾವ ರೀತಿ ಆಗೈತೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಾವು ಬರ್ತೀವತ್ತ. ಧನ್ಯವಾದಗಳು ಸ್ನೇಹಿತರೆ.